ಗ್ಯಾರಂಟಿ. ಮನೆ ಮನೆಗೆ ಜಲಜೀವನ್ ಮಿಷನ್ ನಲ್ಲಿ ಮೋದಿಯವರು ಕುಡಿಯುವ ನೀರನ್ನ ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಇಲ್ಲ? ಕುಡಿಯುವ ನೀರು ನಮ್ಗಾಗ್ದಾಗ ಎಲ್ಲ ಕಡೆಗೂ ನಡೆದಾವ, ಬಂದವ ಇಲ್ಲ? ಬಂದಾವ. ಮತ್ತೆ ಅದು ಮೋದಿಯವರು ಕೊಟ್ಟ ಪರ್ಮನೆಂಟ್ ಗ್ಯಾರಂಟಿ. ನಿಮಗೆ ಗ್ಯಾಸ್ ಕೊಟ್ಟಿದ್ದಾರೆ, ಅದು ಪರ್ಮನೆಂಟ್ ಗ್ಯಾರಂಟಿ. ನೀವು ಹತ್ತು ಐದು ಲಕ್ಷದವರೆಗೆ ಯಾರಿಗಾದರೂ ಆರೋಗ್ಯದಲ್ಲಿ ವ್ಯತ್ಯಾಸವಾದರೆ ವಿಮಾ ಯೋಜನೆ, ಆ ಯೋಜನೆಯಲ್ಲಿ ನಿಮಗೆ ಬರ್ತವೆ. ಇಂಥ ಹತ್ತು ಹಲವು ಯೋಜನೆಗಳು. ಇವತ್ತು ನರೇಗಾದಲ್ಲಿ ಹೆಣ್ಣುಮಕ್ಕಳು ಕೆಲಸಕ್ಕೆ ಹೋಗ್ತಾರೆ. ನರೇಗಾದಲ್ಲಿ ನಿಮಗೆ ನೇರವಾಗಿ ದುಡ್ಡು ಎಲ್ಲಿಂದ ಬರ್ತೈತಿ? ಕೇಂದ್ರ ಸರ್ಕಾರದಿಂದ ಮೋದಿ ಹಾಕ್ತಾನೆ. ಒಂದು ದಿವಸಕ್ಕೆ ಮುನ್ನೂರ ಐವತ್ತು ರೂಪಾಯಿ ಐತೆ, ಏನ್ ನಾನ್ನೂರ ಆಗೈತೆ ಈಗ? ಮುನ್ನೂರ ಐವತ್ತು ಮುನ್ನೂರ ಐವತ್ತು ರೂಪಾಯಿ ದಿವಸಕ್ಕೂ ಹಾಕ್ತಾರೆ ಮೋದಿ ನಿಮ್ಮ ಅಕೌಂಟ್ಗೆ. ಒಂದು ತಿಂಗಳಿಗೆ ಎಷ್ಟಾಯ್ತಪ್ಪ? ಹನ್ನೊಂದು ಸಾವಿರ ಆಗ್ತೈತೆ, ಹತ್ತು ಹನ್ನೊಂದು ಸಾವಿರ. ಮೋದಿಯವರು ನಿಮಗೆ ತಿಂಗಳಿಗೆ ಹತ್ತು ಹನ್ನೊಂದು ಸಾವಿರ ಹಾಕ್ತಾರೆ, ಇವ್ರು ಎರಡು ಸಾವಿರ ಹಾಕಿದ್ದಾರೆ. ಇವ್ರಿಗೆ ಮತ ಕೊಡಬೇಕು, ಅವ್ರಿಗೆ ಮತ ಕೊಡಬೇಕು, ನೀವು ತೀರ್ಮಾನ ಮಾಡ್ಬೇಕು ಹೆಣ್ಮಕ್ಳು. ಅವ್ರು ಕೊಡೋದು ಎರಡು ಸಾವಿರ. ಈಗ ಮೋದಿಯವರು ನಿಮ್ ನರೇಗಾದಾಗ ಹನ್ನೊಂದು ಸಾವಿರ ಬರ್ತೈತೆ ನಿಮಗೆ. ಇವು ಮೋದಿಯವರು ಕೊಟ್ಟಿರುವ ಗ್ಯಾರಂಟಿಗಳು. ಎಷ್ಟು ರೈಲ್ವೆ ಸ್ಟೇಷನ್ಗಳು, ವಿಮಾನ ನಿಲ್ದಾಣಗಳು, ಹೈವೇಗಳು, ಸುಮಾರು ಅರವತ್ತು ಸಾವಿರ ಕಿಲೋಮೀಟರ್ ನ್ಯಾಷನಲ್ ಹೈವೇಯನ್ನ ಕರ್ನಾಟಕದಲ್ಲಿ ಮಾಡಿದ್ದಾರೆ. ಇದು ಮೋದಿಯವರ ಗ್ಯಾರಂಟಿ. ಇವತ್ತು ದೇಶಕ್ಕೆ ಮೋದಿಯ ಅವಶ್ಯಕತೆ ಇದೆ. ಇವತ್ತು ಮೋದಿಯವರು ಕೇವಲ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿದ್ರೆ ಇಡೀ ಜಗತ್ತು ಮೋದಿಯವರನ್ನ ನೋಡ್ತದೆ. ಜಗತ್ತಿನ ನಾಯಕರಾಗಿ ಮೋದಿಯವರು ಬೆಳೀತಾ ಇದ್ದಾರೆ. ಅದಕ್ಕಾಗಿ ನಾವು ಮೋದಿಯವರನ್ನ ಬೆಂಬಲಿಸಬೇಕಾಗಿದೆ. ನಾನು ಹೆಚ್ಚು ಸಮಯವನ್ನು ತಗೋದಿಲ್ಲ. ಈಗ ಒಂದು ವರ್ಷ ಆಯ್ತು ನನ್ನನ್ನು ಸೋಲಿಸಿದ್ರಿ. ನಾನು ಸೋಲಿಸಿದ ಮೇಲೆ ಒಂದು ವರ್ಷ ಆಯ್ತು. ಒಂದು ವರ್ಷ ಆದ್ಮೇಲೆ ಇವರು ಈ ಸರ್ಕಾರದವ್ರು ಏನಾದರೂ ಒಂದು ಕೆಲಸ ಬಂದ್ ಮಾಡ್ಯಾರ ನಿಮ್ಮೂರಾಗ? ಮಾಡ್ಯಾರೇನಪ್ಪ? ನಾವು ಮಾಡಿದ ಕೆಲಸನೇ ಮಾಡ್ತಾ ಇದ್ದಾರೆ ತಾನೇ, ಹೌದಾ ಅಲ್ಲ? ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ, ನಾನು ಎದಕ್ಕೆ ಸೋಲಿಸಿದ್ರು ನನಗೆ ಇವತ್ತಿಗೂ ಗೊತ್ತಾಗಿಲ್ಲ. ನಾ ಕೆಲಸ ಮಾಡಿಲ್ಲ ಅಂತ ಸೋಲಿಸಿದ್ರೇನು? ಕೆಲಸ ಮಾಡಿದ್ವೇ ಇಲ್ಲ? ಮಾಡಿದ್ರೇ ಇಲ್ಲ? ಮತ್ತೆ ನನ್ನ ಸೋಲಿಸಿರಲ್ಲ, ನಾ ಸೋತ್ರು ಪರವೇ ಇಲ್ಲ. ಈಗ ನೀವು ನಮ್ಮ ಡಾಕ್ಟರ್ನ ಗೆಲ್ಲಿಸಿಬಿಟ್ರೆ ನನ್ನ ಗೆಲ್ಲಿಸಿದಂಗ. ದಯವಿಟ್ಟು ಅದನ್ನು ನೀವು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.